Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಹೊಸ ಡ್ರೆಸ್ನ ಅಪ್ಪು ಬರ್ಡೇಗೆ ಹಾಕೊಳ್ತೀನಿ ಅಂದ್ಬಿಟ್ಟು ಇವಾಗಲೇ ಹಾಕ್ಕೊಂಡೆ. ಆ, ಬೇರೆ ತೊಗೊಳ್ಳೋಣ ಅಂದ್ಬಿಟ್ಟು ಆ, ಇದನ್ನೇ ಹಾಕು ಅಂತ ಹೇಳಿದ್ರು ಪ್ರಮೋದ್ ಅವರು, ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಪ್ರಮೋಷನ್ ಇತ್ತು ಒಂದು ಶೂಟು, ಸೊ ಅದಕ್ಕೆ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಪ್ರಮೋದ್ ಅವರು ರೆಡಿಯಾಗಿದ್ದಾರೆ. ಇನ್ನೇನೇನಿದೆ ಹಾಕಿದ ಸಿಮಿಲರ್ ತಾನೇ ಕೊಡು. ನಾನು ನೋಡ್ಬಿಟ್ಟು ಶಾಕ್ ಆಗೋದೆ ಗೈಸ್, ಏನು ನೆನ್ನೆನೂ ಇದೇ ಹಾಕಿದ್ರು ಅಂತ. ಸೆವೆನ್ ತರ್ಟಿಗೆ ಟ್ರೈನ್ ಇರೋದು. ಇವಾಗ ಎಷ್ಟಮ್ಮ ಟೈಮು?
ಅಯ್ಯಪ್ಪ.
ಸೆವೆನ್ ಅಂತೆ. ನಾವು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ನಾವು ಹೋಗ್ಬೇಕಾಗಿದ್ದ ಟ್ರೈನ್ ಬಂದು ಏಳುವರೆಗೆ ಇದ್ದಿದ್ದು, ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು. ಅದಕ್ಕೆ ನಾವು ಎಂಟೂವರೆ ಮಾಲ್ಗುಡಿಗೆ ಹೋಗೋಣ ಅಂದ್ಬಿಟ್ಟು ಟಿಫನ್ ಮಾಡ್ಕೊಂಬಿಟ್ವಿ ಫಸ್ಟ್. ಏನಕ್ಕಂದರೆ ಟ್ರೈನಲ್ಲೆಲ್ಲ ಅಷ್ಟು ಚೆನ್ನಾಗಿರಲ್ಲ, ನಿಮಗೇನೆ ಗೊತ್ತು. ನಾವು ಟಿಕೆಟ್ ಎಲ್ಲ ತೊಗೊಂಡು ಅಲ್ಲಿ ಎ ಟು ಬಿ ಟು ನಡ್ಕೊಂಡು ಬಂದು ಟಿಫನ್ ತಿಂತಾ ಇದ್ದೀವಿ. ಸೆವೆನ್ ಫಾರ್ಟಿಗೆ ನಾವು ಟಿಫನ್ನ ತಿಂತಾ ಇದ್ವಿ. Because ನಾವು ನಡ್ಕೊಂಡು ನಿಧಾನಕ್ಕೆ ಬಂದು ತಿನ್ಕೊಂಡು ಹೋಗೋಷ್ಟರಲ್ಲಿ ಎಂಟು ಗಂಟೆ ಆಯಿತು. ಏನು ರಶ್ ಏನು ಇರಲಿಲ್ಲ, ಹೋಗ್ತಾ ಹೋಗ್ತಾ ರಶ್ ಆಯಿತು. ಏನಕ್ಕಂದರೆ ಎಲ್ಲ ಸ್ಟಾಪಲ್ಲೂ ಸ್ಟಾಪ್ ಇತ್ತು. ಇದು ಮೇನ್ ಮೇನ್ ಎಲ್ಲಿದೆ, ರಾಮನಗರ, ಬಿಡದಿ, ಚನ್ನಪಟ್ಟಣ ಎಲ್ಲ ಕಡೆಯೂ ಸ್ಟಾಪ್ ಇತ್ತಲ್ಲ, ಅದರಿಂದ ರಶ್ ಆಯಿತು. ಕೊನೆಗೆ ಎಂಟು ಇಪ್ಪತ್ತಕ್ಕೇ ಹೊರಟ್ವಿ ನಾವು. ಬ್ಯಾಂಗ್ಳೂರು ರೀಚ್ ಆಗೋಷ್ಟರಲ್ಲಿ ಲೆವೆನ್ ಓ ಕ್ಲಾಕೇ ಆಯಿತು ಅಲ್ಲಮ್ಮ?
ಆಲ್ಮೋಸ್ಟ್.
ಆಲ್ಮೋಸ್ಟ್ ಲೆವೆನ್ನೇ ಆಯಿತು. ಇವಾಗ ನಡ್ಕೊಂಡು ಹೋಗ್ತಾ ಇದ್ವಿ. ಪ್ರಮೋದ್ ಅವರು, ನಾನು ಹೀಲ್ ಹಾಕ್ಬಿಟ್ಟಿದ್ನಲ್ಲ ಜಾಸ್ತಿ, ಅದು ನಿಧಾನಕ್ಕೆ ನಡೀತಾ ಇದ್ದೆ, ತೋರಿಸ್ತೀನಿ ಅಂದರು. ಆಯಿತು ತೋರಿಸಿ ಅಂದ್ಬಿಟ್ಟು ನಡೀತಾ ಇದ್ದೀನಿ. ನಾವು ಮೆಟ್ರೋಗೆ ಬಂದ್ವಿ. ಮೆಟ್ರೋಗೆ ಹೋಗೋ ಬದಲು ನಾವು ಡೈರೆಕ್ಟ್ ಆಟೋ ಮಾಡಿಕೊಂಡೆ ಹೋಗಿದ್ರೆ ಆಗ್ತಿತ್ತು ನಾವು. ಏನಕ್ಕಂದರೆ ನೆಕ್ಸ್ಟು ಸ್ಟಾಪೇನೆ ಮಾಗಡಿ ಮೇನ್ ರೋಡ್ ಇದ್ದಿದ್ದು. ನಾವು ಯೋಚನೆನೇ ಮಾಡಲಿಲ್ಲ, ನಾವು ಮೆಟ್ರೋಲ್ಲಿ ಬಂದು ಆಟೋಗೆ ಬಂದ್ವಿ ಆಮೇಲೆ. ಸೊ ಫೈನಲಿ ಲೊಕೇಶನ್ಗೆ ರೀಚ್ ಆದ್ವಿ. ಇಲ್ಲೇ ನನಗೆ ಶೂಟ್ ಇದ್ದಿದ್ದು. ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಆಗ್ತಾ ಇದೆ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತು ನಾನು ಎಷ್ಟು ಟ್ರಾವೆಲ್ ಮಾಡ್ತಾ ಇದ್ದೀನಿ ಅಂತ, ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ನನ್ನ ಡ್ರೀಮ್ ಎಲ್ಲ ಕಂಪ್ಲೀಟ್ ಆಗಬೇಕು ಅಂದರೆ ನಾನು ಕಷ್ಟಪಡಲೇಬೇಕು. ಎಷ್ಟೇ ದೂರ ಶೂಟ್ಸ್ ಬಂದರೂ ನಾನು ಹೋಗಿ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಇವಾಗ ಚೈತ್ರ ಅವ್ರಿಗೆ ಕಾಲ್ ಮಾಡಿ ಯಾವ್ದ್ಯಾವ್ದನ್ನು ಹೈಲೈಟ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ನಿಜವಾಗ್ಲೂ ತುಂಬ ಕಲೆಕ್ಷನ್ ಚೆನ್ನಾಗಿತ್ತು. ನಾನು ಹಂಗೂ ಒಂದು ಜೀನ್ಸ್ನ ಸೆಲೆಕ್ಟ್ ಮಾಡಿ ಎತ್ತಿಟ್ಟಿದ್ದೆ. ಹಿಂಗೆ ಹೋಗಿ ಶೂಟೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲೇ ಆ ಜೀನ್ಸ್ ಇರಲಿಲ್ಲ. ಅಷ್ಟು ಬೇಗ ಸ್ಟಾಕ್ ಖಾಲಿ ಆಗುತ್ತೆ. ಸ್ಟಾಕ್ ಖಾಲಿ ಆದರೂ ಏನೂ ಇಲ್ಲ ಗೈಸ್, ಎಷ್ಟೊಂದು ಬರ್ತಾ ಇರುತ್ತೆ ಗೊತ್ತಾ ಲೋಡ್ಗಳು. ನಾನೇ ನೋಡಿ ಶಾಕ್ ಆಗೋದೆ. ನಾನು ಇರೋಷ್ಟ್ರಲ್ಲೇ ಎಷ್ಟು ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಏನೋ ಶೂಟ್ ಮಾಡಿದೆ ನಾನು. ಅಷ್ಟರಲ್ಲೇ ಲೋಡ್ ಇಲ್ಲ ಅಂದ್ರೂ ಒಂದು ದೊಡ್ಡ ಚೀಲದಲ್ಲಿ ಒಂದು ಐದಾರು ಮೂಟೆನೇ ಬಂತು. ಆಮೇಲೆ ಶೂಟ್ ಮುಗಿಸ್ಕೊಂಡು ಹೊರಗಡೆ ಹೋಗ್ತಾ ಇದ್ವಿ, ಮತ್ತೆ ಲೋಡ್ಗಳು ಬರ್ತಾಯಿತ್ತು. ಸ್ಟಾಕ್ಗಳೇನು ಖಾಲಿ ಆಗಲ್ಲ, ಅಂದರೆ ಬೇಗ ಹೋದರೆ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಲೇಟಾಗಿ ಹೋದರೆ ಅಷ್ಟು ಸಿಗಲ್ಲ, ಎಲ್ಲ ಅಫೋರ್ಡಬಲ್ ಪ್ರೈಸ್ಗೇ ಇದೆ. ನಿಮಗೆ ಅಡ್ರೆಸ್ ಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕಿರ್ತೀನಿ, ಸೊ ಹೋಗಿ ನೀವು ಚೆಕ್ಔಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಆ್ಯಂಡ್ ನನಗೆ ಅದೃಷ್ಟ ಇರಲಿಲ್ಲ ಅನಿಸುತ್ತೆ ಜೀನ್ಸು. ಅದು ಈ ಈಗಿನ ಟ್ರೆಂಡ್ ಅಂತೆ ಜೀನ್ಸ್, ಅದು ಫಿಶ್ ಕಟ್ ಥರ ಇತ್ತು, ತುಂಬ ಇಷ್ಟ ಆಗಿತ್ತು ನನಗೆ. ಇವರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾರಂದೆ ಒಂದು ಆಂಟಿ ಬಂದರು, ಇವಾಗ ನೋಡ್ತಾ ಇರ್ಬೋದು ಗ್ರೀನ್ ಸೀರೆ. ಅವರು ಅಷ್ಟೇ ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀವಿ ಅಂತ ಹೇಳ್ತಾಯಿದ್ರು. ತುಂಬ ಖುಷಿ ಆಗುತ್ತೆ, ಎಷ್ಟು ಅಮ್ಮಂದಿರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದಾರೆ ಅಂದ್ಬಿಟ್ಟು. ಇವರು ತುಂಬ ಹೈಟ್ ಕಡಿಮೆ ಇದ್ದರು, ಅದಕ್ಕೆ ನಾನು ಸ್ಯಾಂಡಲ್ಲೇ ಬಿಚ್ಚಿಬಿಟ್ಟೆ, ತುಂಬ ಹೈಟ್ ಕಾಣ್ತೀನಿ ಅಂದ್ಬಿಟ್ಟು. ತುಂಬಾ ತುಂಬಾ ಖುಷಿ ಆಯಿತು. ನಾನೆಲ್ಲೇ ಹೋದ್ರೂ ಈ ಥರ ಫೀಲ್ ಮಾಡ್ತಾ ಇರ್ತೀನಿ ಪ್ರತಿದಿನನೂ. ಇದ್ರ ಮುಂದೆ ಏನೂ ಖುಷಿ ಬೇಡ ಅನಿಸ್ಬಿಡುತ್ತೆ, ಅಷ್ಟು ತುಂಬ ಖುಷಿ ಆಗುತ್ತೆ ನನಗೆ. ಇವರೇ ಆಂಟಿ ಹೇಳಿದ್ದು ನಾನು, ತುಂಬ ಖುಷಿ ಆಯಿತು. ಅದಕ್ಕೆ ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡಿ thank you ಅಮ್ಮ ಅಂತ ಹೇಳ್ತಾ ಇದ್ದೆ. ಈ ಹುಡುಗನೂ ಅಷ್ಟೇ, ನಾವು ಶೂಟ್ ಮಾಡುವಾಗ ತುಂಬ ಹೆಲ್ಪ್ ಮಾಡ್ತು ಪಾಪ. ಆ್ಯಂಡ್ ಹುಡುಗಿರುಗಳು ಅಷ್ಟೇ ತುಂಬ ಹೆಲ್ಪ್ ಮಾಡಿದ್ರು. ಏನೂ ಕಷ್ಟ ಅನ್ನಿಸ್ಲಿಲ್ಲ ನನಗೆ ಈ ಶೂಟು, ಯಾಕಂದರೆ ಅವ್ರು ಅವರೇ ಎಲ್ಲ ನನಗೆ ಪ್ರಿಪೇರ್ ಮಾಡಿ ನೀಟಾಗೆ ಕೊಟ್ಟರು. ಮನೆಗೆ ಬಂದ್ವಿ ಬ್ಯಾಂಗ್ಳೂರಿಂದ. ಬ್ಯಾಂಗ್ಳೂರ್ಗೆ ಹೊಟ್ಟೋದ್ರೆ ಗೈಸ್ ಒಂದಿನ ಅಲ್ಲೇ ಆಗ್ಬಿಡುತ್ತೆ. ಬೆಳಗ್ಗೆ ಎಷ್ಟು ಆರು ಗಂಟೆ ಆರೂವರೆಗೆ ಹೋಗಿದ್ದು ನಾವು. ಸೊ ರೀಚ್ ಆಗಿದ್ದು ಸಂಜೆ ಆರು ಗಂಟೆಗೆ. ಇವಾಗ ರೆಡಿಯಾಗಿ ಮತ್ತೆ ಸಿಟಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಸಿಟಿಗೆ ಹೋಗ್ತಾ ಇದ್ದೀವಿ. ಫುಲ್ಲು ಸೆಕೆಗೆ ಹೊತ್ಕೊಂಡು ಸೆಕೆಗೆ ಹೊತ್ಕೊಂಡು ಯಾವಾಗ ಬಂದು ಫ್ರೆಶ್ ಅಪ್ ಆಗ್ತೀವಿ ಅನ್ನಿಸ್ಬಿಟ್ಟಿತ್ತು. ರೀ ಅಪ್ಪು ಫ್ರೆಂಡು ಕುಯ್ಯು ಕುಯ್ಯು ಅಂತೈತೆ. ಇವಾಗ ನಮ್ಮ ಗೋಲ್ಡ್ ಶಾಪ್ಗೆ ಬಂದ್ವಿ. ನಂದು ಕಾಲುಂಗುರ ಎಲ್ಲೆಲ್ಲಿ ಇಡ್ತೀನಿ ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಇರಲಿ ಅಂದ್ಬಿಟ್ಟು ಎರಡು ಪೇರ್ನ ತೊಗೊಂಡೆ. ಇಲ್ಲಿ ಒಂದು ಪೇರ್ ತೊಗೊಂಡೆ, ಇನ್ನೊಂದು ಮದುವೆ ಟೈಮಲ್ಲಿ ಎಲ್ಲಿ ತೊಗೊಂಡಿದ್ವಿ ಕಾಲುಂಗುರನ, ಅಲ್ಲಿ ಒಂದನ್ನ ತೊಗೊಂಡ್ವಿ. ಆ್ಯಂಡ್ ಇಲ್ಲೂ ಅಷ್ಟೇ ತುಂಬ ಜನ ಮಾತಾಡ್ಸಿದ್ರು ಆ್ಯಂಡ್ ಸೆಲ್ಫಿ ಕೂಡ ತಗೊಂಡ್ರು, ತುಂಬ ಖುಷಿ ಆಯಿತು. ಆ್ಯಂಡ್ ಅಲ್ಲಿ ಮುಗಿಸ್ಕೊಂಡು ಪ್ರಮೋದ್ ಅವರು ತುಂಬ ದಿನದಿಂದ ಜುಡಿಯೋ ಕರ್ಕೊಂಡೋಗ್ಬೇಕು, ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಕೇಳ್ತಾಯಿದ್ರು. ಅಂದರೆ ಇಲ್ಲಿ ಪರ್ಫ್ಯೂಮ್ಸ್ ಎಲ್ಲ ತುಂಬ ಆಫರಲ್ಲಿದೆ. ಆ್ಯಂಡ್ ನನಗೂ ಕೂಡ ಜೀನ್ಸ್ ಪ್ಯಾಂಟ್ಗಳು ಬೇಕಿತ್ತು, ಅದಕ್ಕೆ ತೊಗೊಳ್ಳೋಣ ಅಂದ್ಬಿಟ್ಟು ಹೋದೆ. ನಾನು ಬೇರೆ ತೊಗೊಂಡೆ, ಮೆನ್ಸ್ಗೆ ಬೇರೆ ವುಮೆನ್ಸ್ಗೆ ಬೇರೆ ಇದೆ. ಸೊ ಅದಕ್ಕೆ ಇವಾಗ ನಾನು ತೊಗೊಳ್ತಾ ಇದ್ದೀನಿ. ಪ್ರಮೋದ್ ಅವ್ರದ್ದು ಮೇಲ್ಗಡೆ ಇತ್ತು, ಕಂಪ್ಲೀಟಾಗಿ ನಂದು ಕೆಳಗಡೆ ಇತ್ತಲ್ಲ, ನಾನು ಏನೇನು ಬೇಕು ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡೆ. ಆ್ಯಂಡು ಇನ್ನೂ ಕಲೆಕ್ಷನ್ಸ್ ಬಂದಿಲ್ಲ, ಬಂದಮೇಲೆ ಇನ್ನೊಂದು ವಾರ ಹದಿನೈದು ದಿನದಲ್ಲಿ ಬರುತ್ತೆ ಅಂದಿದ್ದಾರೆ. ನಾವು ಅದಕ್ಕೆ ಇವತ್ತು ಅಂದರೆ ಸಂಡೇ ಅಲ್ವಾ, ಬೇರೆ ಜುಡಿಯೋಗೆ ಹೋಗಿ ನೋಡೋಣ. ನನಗೂ ಒಂದಷ್ಟು ಮಾಡ್ರನ್ ಟೀ ಶರ್ಟ್ಗಳೆಲ್ಲ ಬೇಕು.
ಪ್ರಮೋದ್ಗೆ ಹೇಳಿದ್ದೀನಿ, ಆಯಿತು ತೊಗೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಕಾರ್ ಬಂದಮೇಲೆ ನಾವು ಆರಾಮಾಗಿ ನಾವು ಕಂಫರ್ಟಬಲ್ ಆಗಿರೋ ಡ್ರೆಸ್ನ ಹಾಕೋಬೋದಲ್ವ, ಅದಕ್ಕೆ ಇವಾಗಲೇ ಕಲೆಕ್ಷನ್ಸ್ನ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ನಾನು ಇಷ್ಟ ಬಂದಿದ್ದು ಹಾಕ್ಕೊಂಡು ಹೋಗ್ಬೋದು. Because ಗಾಡೀಲಿ ಹೋಗುವಾಗ ಎಲ್ಲ ನಾನು ಡ್ರೆಸ್ಗಳನ್ನ ಡೀಸೆಂಟಾಗಿ ಹಾಕಿಲ್ಲ ಅಂದರೆ ಜನಗಳು ಬೇರೆ ಥರ ನೋಡ್ತಾರೆ. ಅದಕ್ಕೋಸ್ಕರ ಇಷ್ಟು ದಿನ ನಾನು ಇಟ್ಟಿರೋ ಮೂಲೆಯಲ್ಲಿ ಡ್ರೆಸ್ ಎಲ್ಲನೂ ಕಾರ್ ಬಂದಮೇಲೆ ಹೊರಗಡೆ ತೆಗಿಬೇಕು ಅಂದ್ಬಿಟ್ಟು ಅದಕ್ಕೆ ಇನ್ನೊಂದಷ್ಟು ಕಲೆಕ್ಷನ್ಸ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಪ್ರಮೋದ್ ಅವರು ತೊಗೋತಾ ಇದ್ದರು. ಏನೇನು ತೊಗೊಂಡಿದ್ದಾರೆ ಅಂತ ನನಗೆ ಗೊತ್ತೇ ಆಗಿರಲಿಲ್ಲ. ನನಗೆ ಮನೇಲಿ ಬಂದಮೇಲೆ ಗೊತ್ತಾಗಿದ್ದು ಇದನ್ನು ತೊಗೊಂಡಿದ್ದಾರೆ ಅಂತ. ಆ್ಯಂಡ್ ನನ್ನ ಕೈ ನಾನೇ ಬಿಲ್ ಪೇ ಮಾಡ್ತೀನಿ ಅಂದೆ, ಅವ್ರು ಮಾಡಿಸ್ಲಿಲ್ಲ, ಕಂಪ್ಲೀಟಾಗಿ ಅವರೇ ಪೇ ಮಾಡಿದ್ರು. ಅಲ್ಲಿಂದ ಊಟ ಮಾಡೋಕ್ಕೆ ಅಂತ ಬಂದ್ವಿ. ನನಗೇನು ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ, ಅದಕ್ಕೆ ಬರೀ ಜೀರಾ ರೈಸು ಮತ್ತು ಒಂದು ಫ್ರೂಟ್ ಸಲಾಡ್ ತಿನ್ಕೊಂಡು ಬಂದ್ಬಿಟ್ವಿ. ಯಾಕಂದರೆ ಜಾಸ್ತಿ ಹೋಟೆಲ್ ಫುಡ್ ಹೆವಿ ಆದಷ್ಟು ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತಾಯಿದೆ ನನಗೆ. ಅದಕ್ಕೆ ನಾನೇ ಆದಷ್ಟು ಲಿಮಿಟಲ್ಲೇ ತಿಂತಾಯಿದ್ದೀನಿ. ತಿಂದಿರಲಿಲ್ಲ, ಒಂದು ವಾರ ಆಗಿತ್ತು. ಇವಾಗ ಶನಿವಾರ ಭಾನುವಾರ ಬಂತು ಅಂದರೆ ಈ ಶೂಟ್ಗೆ ಹೋಗೋ ಟೈಮಲ್ಲಿ ತಿನ್ನಲೇಬೇಕಾಗುತ್ತೆ, ವಿಧಿ ಇಲ್ಲ. ಎಸ್, ಇವಾಗ ತಾನೇ ಮನೆಗೆ ಬಂದ್ವಿ, ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಸ್ವಲ್ಪ ಕೆಲಸ ಇತ್ತು ಅದನ್ನು ಮುಗಿಸ್ಕೊಂಡ್ವಿ. ನಾನು ಗೋಲ್ಡ್ ಏನು ತೊಗೊಂಡಿಲ್ಲ. ಕಾಲುಂಗ್ರನ ಎಲ್ಲೋ ಇಟ್ಟಿದ್ದೀನಿ ಗೈಸ್, ಎಲ್ಲಿ ಇಟ್ಟಿದ್ದೀನಿ ಅಂತಲೇ ನೆನಪಾಗ್ತಾ ಇಲ್ಲ ನನಗೆ. ಅದಕ್ಕೆ ಪ್ರಮೋದ್ ಅವರು ಹೋಗಲಿ ತಗೊಂಡ್ರು. ಇದು ಒಂದೇ ಒಂದು ಹಳೇದೊಂದು ಹಾಳೋಗಿತ್ತು, ಅದನ್ನು ಒಂದನ್ನು ಕೊಟ್ಬಿಟ್ಟು ತೊಗೊಂಡಿದ್ದೆ. ಇನ್ನೊಂದು ಆಮೇಲೆ ಸಿಕ್ತು, ಅದನ್ನು ಹಂಗೆ ಇಟ್ಟಿದ್ದೆ. ಅದನ್ನು ಹಾಕ್ಬಿಟ್ಟು ಇವಾಗ ಇದನ್ನು ತೊಗೊಂಡೆ. ಇದು ಎಲ್ಲಿ ತೊಗೊಂಡು ಬಂದಿದ್ರು ನಮ್ಮ ಹಸ್ಬೆಂಡ್ ಮದುವೆ ಟೈಮಲ್ಲಿ ಅಲ್ಲೇ ತೊಗೊಂಡ್ವಿ. ಇವಾಗ ಇನ್ನೊಂದು ಪೇರ್ ಹೊಸದು ತೊಗೊಂಡಿದ್ನಲ್ಲ, ಕಳೆದೋಯ್ತು ಅಂದ್ಬಿಟ್ಟು ಅದನ್ನು ಎಲ್ಲೋ ಇಟ್ಟಿದ್ದೀನಿ, ಸಿಗ್ತಾನೆ ಇಲ್ಲ, ಅದೆಲ್ಲೋಗೋಯ್ತೋ ಗೊತ್ತಿಲ್ಲ. ಇದು ಇನ್ನೊಂದು ಪೇರ್ ತೊಗೊಂಡೆ. ಸುಮ್ಮನೆ ಹೋಗಿದ್ನಲ್ಲ ಏನಾದ್ರು ತೊಗೊಂಬರೋಣ ಅಂದ್ಬಿಟ್ಟು ತಂದೆ. ಇದು ಹೋಗೋ ಬರ್ತಕ್ಕೆ ಹಾಕ್ಕೊಳ್ಳೋಣ, ಮನೆ ಹತ್ರ ಹಾಕ್ಕೊಳ್ಳೋಣ ಅಂತ. ಗೈಸ್, ಇದು ಎಷ್ಟು ಗೊತ್ತಾ? ಇನ್ನೂರು ರೂಪಾಯಿ. ನಂಬ್ಕೊಬಿಡ್ತಾರೆ ಹಂಗಂದ್ಬಿಟ್ಟು. ಗೈಸ್, ಇನ್ನೂರಲ್ಲ, ಇದು ಒಂದು ಆರುನೂರ ಐವತ್ತು. ನಮ್ಮದು ನಾವಲ್ಲೇ ಗೋಲ್ಡೆಲ್ಲ ತೊಗೊಳ್ಳೋದು, ಅದರಿಂದ ನಮಗೆ ಆ ಪಾಯಿಂಟ್ಗಳನ್ನ ಆ್ಯಡ್ ಆಗುತ್ತೆ. ಆ ಪಾಯಿಂಟ್ಗಳಿಂದ ನಮಗೆ ಕಡಿಮೆ ಆಗಿ ಟೂ ಹಂಡ್ರೆಡ್ ರುಪೀಸಿಗೆ ಬಿತ್ತು.
Points almost three eighty ರು three eighty three.
six fifty ಹಾಕಿದ್ರು, ಆಮೇಲೆ ನಮಗೆ ಅಂದ್ಬಿಟ್ಟು ಫೈವ್ ಫಿಫ್ಟಿ ಹಾಕಿದ್ರು. ಆಮೇಲೆ ಪಾಯಿಂಟ್ಸ್ ಇತ್ತಲ್ಲ ಅದೆಲ್ಲ ಕಟ್ಟಾಗಿ ಟೂ ಹಂಡ್ರೆಡ್ ರುಪೀಸ್ಗೆ ನಮಗೆ ಸಿಕ್ತು ಅದು. ಸೊ ಎರಡು ತೊಗೊಂಡೆ, ಒಂದು ನಾರ್ಮಲ್ ಅಂಗಡಿ, ಒಂದು ಇದರಲ್ಲಿ. ಹಂಗೆ ಇದು ಅಷ್ಟೇ ನಾರ್ಮಲ್ ಅಂಗಡಿಗೆ ತೊಗೊಂಡಿದ್ದು.
ಇಲ್ಲೂ ಅದರೊಳಗಡೆ ಏನಿದೆ?
ಇಲ್ಲ ಇಲ್ಲ
ನಿನ್ನ ಕೈಗೆ ಕೊಟ್ಟೆ ನೋಡು.
ಇದರಲ್ಲಿ ಕೆಲವರು ಇರ್ತಾರೆ ಗೈಸ್, ಶಾರ್ಟ್ಸ್ನ ನಾವು ಸ್ಟುಡಿಯೋನಲ್ಲೇ ತೊಗೊಳ್ಳೋದು ಅಂದ್ಬಿಟ್ಟು ಬಿಲ್ಡಪ್ ಕೊಟ್ಬಿಟ್ಟು ಫುಟ್ಪಾತಲ್ಲಿ ತೊಗೊಂಡೆಲ್ಲ ವೀಡಿಯೋಸಲ್ಲಿ ಬಿಲ್ಡಪ್ ಕೊಡ್ತಾರೆ. ನಾನು ಹತ್ರದಿಂದ ನೋಡಿರೋದನ್ನೇ ಹೇಳ್ತಾ ಇರೋದು. ಸೊ ಏನಕ್ಕೆ ಗೈಸ್ ಅದು ಎಲ್ಲಿ ತೊಗೊಂಡ್ವಿ ಅಲ್ಲಿ ಅಲ್ಲೇ ಹೇಳ್ಬೇಕಲ್ವಾ. ಸೊ ಇದು ನಾರ್ಮಲ್ ಅಂಗಡೀಲಿ ತೊಗೊಂಡಿದ್ದು. ಈ ಥರದ್ದೊಂದು ಶಾರ್ಟ್ಸ್ ನನ್ನ ಹತ್ರ ಇತ್ತು ಮುಂಚೆನೇ, ಇನ್ನೊಂದು ಮನೆ ಹತ್ರಕ್ಕೆ ಇರಲಿ ಅಂದ್ಬಿಟ್ಟು ತೊಗೊಂಡೆ. ಅದು ಫೋರ್ ಫಿಫ್ಟಿ ಕೊಟ್ಟು ತೊಗೊಂಡ್ವಿ ಹೋಗೋ ಬರೋದಕ್ಕೆ ಅಂತ. ಇದು ಮನೆ ತಕ್ಕೆ ಇದು ತ್ರೀ ಫಿಫ್ಟಿ ನೈನ್ ರುಪೀಸು, ನಮಗೆ ಡಿಸ್ಕೌಂಟ್ ಮಾಡಿ ಟೂ ಫಿಫ್ಟಿ ರುಪೀಸ್ಗೆ ಕೊಟ್ಟರು. ಆ್ಯಂಡ್ ಇದು ಒನ್ ಫಿಫ್ಟಿ ಒನ್ ಫಿಫ್ಟಿ ಇದೊಂದು ತೊಗೊಂಡೆ. ಆ್ಯಂಡ್ ನಂಗೆ ಕಲೆಕ್ಷನ್ ಜಾಸ್ತಿ ಇಷ್ಟ ಆಗಲಿಲ್ಲ, ಅದಕ್ಕೆ ಎರಡೆರಡು ತೊಗೊಂಡೆ. ಮನೆ ಹತ್ರ ಹಾಕೊಳ್ಳೋಕೆ ಅದೆಲ್ಲ ಹಳೇದಾಗಿದೆ. ನಮ್ಮ ಮಮ್ಮಿ ನಗ್ತಾರೆ ಗೈಸ್ ಈ ಶಾರ್ಟ್ಸ್ ವಿಚಾರವನ್ನು ನಿಜವಾಗ್ಲೂ ವೀಡಿಯೋ ನೋಡಿ ನಗ್ತಾ ಇರ್ತಾರೆ. ಯಾಕಂದರೆ ಆ ಮ್ಯಾಟರ್ ನಮ್ಮ ಮಮ್ಮಿ ಹತ್ರನೇ ನಡೆದಿರೋದು. ನಾವು ಜುಡಿಯೋಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು ಹೋಗ್ಬಿಟ್ಟು ಫುಟ್ಪಾತಲ್ಲಿ ತೊಗೊಂಡು ಬಂದಿದ್ದು, ಅದು ನನ್ನ ಕೈಲಿ ಸಿಗಾಕೊಂಡಿದ್ರು. ಆ್ಯಂಡ್ ಇದು ಫುಲ್ಲು ಜುಡಿಯೋದೆಲ್ಲ ಶಾಪಿಂಗ್ ಮಾಡಿರೋದು. ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ರೀ ಸಾಕ್ಸ್ ತೊಗೊಂಡಿದ್ದೀರಾ?
ಹ್ಞೂ
ಗೈಸ್ ನಿಜವಾಗ್ಲೂ ನೋಡೇ ಇಲ್ಲ, ಅಲ್ಲೇ ಇದ್ರು ಮಂಗಿ. ನಾನು ಸಾಕ್ಸ್ ತೊಗೊಂಡಿದ್ದಾರೆ. ಒನ್ ಫಾರ್ಟಿ ನೈನ್ ರುಪೀಸ್ ಇದು ಮೂರಕ್ಕೆ. ನೆಕ್ಸ್ಟ್ ಒಂದು ವೆಟ್ ವೈಪ್ಸ್ ತೊಗೊಂಡೆ. ಹಾಗೆ ಬ್ಯಾಗಲ್ಲಿ ಕ್ಯಾರಿ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಅವಾಗವಾಗ ವೆಟ್ ವೈಪ್ಸು ಟಿಶ್ಯೂನ ಕೇಳ್ತಾ ಇರ್ತೀನಿ. ಅದಕ್ಕೆ ಒಂದೇ ಒಂದು ಚಿಕ್ಕದಿದೆ. ಎಷ್ಟು? Forty Naina?
forty nine Forty nine
Twenty nine ಅಂತಿದೆ ಇಲ್ಲಿ.
ಹ್ಞೂ ಅಷ್ಟೇ ಇರ್ಬೋದು.
ಇದ್ರ ಬಿಲ್ ಕೊಡಲಿಲ್ಲ ಅವರು.
ಅದರೊಳಗಡೆ ಏನಿದೆ ನೋಡು.
ಟ್ವೆಂಟಿ ನೈನ್ ಅದು. ಆ್ಯಂಡ್ ಎರಡು ಲಿಪ್ಸ್ಟಿಕ್ ಅಲ್ಲ, ಸಾರಿ ಗೈಸ್, ಲಿಬಮ್ ಲಿಪ್ಸ್ಟಿಕ್ಕು ಏನಂದರೆ two hundred rupees one fifty ಈ ಥರ ಇದೆ ಜುಡಿಯೋನಲ್ಲಿ.
ಲಿಪ್ ಬಾಮ್.
ನನಗೆ ಅದಕ್ಕೆ ಭಯ ಆಯಿತು, ನಾನು ಅಷ್ಟು ಕಡಿಮೆ ಅಂತ ನಾನು ತೊಗೊಳಲ್ಲ, ಅದಕ್ಕೆ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಪ್ರಮೋದ್ ಅವ್ರು ತೊಗೊಂಡ್ರು, ನಾನು ಬೇಡ ಅಂದ್ಬಿಟ್ಟು ಬಂದೆ. ಇದು ಬಂದು ಫಾರ್ಟಿ ನೈನ್ ಫಾರ್ಟಿ ನೈನ್ ಒಂದೊಂದಕ್ಕೆ ಎರಡು ತೊಗೊಂಡೆ. ಆ್ಯಂಡ್ ಇದ್ಯಾರ್ದು ರೀ?
ಏನಂತ ಇದೆ?
ನಿಮ್ಮದು, ಫಾರ್ ಹರ್. ಇಲ್ಲ, ಇದು ನಂದು, ಇದು ನಿಮ್ಮದು. ಇದು ನಾನೊಂದು ಪರ್ಫ್ಯೂಮ್ನ ತೊಗೊಂಡೆ. ಆ್ಯಂಡ್ ಹಿಮ್ ನಿಮ್ಮದು. ಇವರು ಎರಡು ಶೇಡ್ನ ತೊಗೊಂಡಿದ್ದಾರೆ ಗೈಸ್. ಇದು ಹುಡುಗರ್ದು, ಅದು ಹುಡುಗಿರ್ದು, ಬೇರೆ ಬೇರೆ ಇಟ್ಟಿದ್ದಾರೆ. ಆ್ಯಂಡ್ ಒಂದು ಕಾಜಲ್ ತೊಗೊಂಡೆ ಸೆವೆಂಟಿ ನೈನ್ ರುಪೀಸ್.
ಓಹೋ ಗೈಸ್, ನಾನು ಮಿರರ್ ಮುಂದೆ ಅಲ್ಲಿ ಸೆಲ್ಫಿ ಗಿಲ್ಫಿ ತಗೋತಾ ಇದ್ದೆ. ಆ ಟೈಮಲ್ಲಿ ತಗೊಂಡು ತಗೊಂಡು ಬ್ಯಾಗ್ ಒಳಗಡೆ ಹಾಕೊಂಡವ್ರು ಇವರು. ಇದೊಂದು ತೊಗೊಂಡವ್ರೆ two ninety nine.
Two forty nine.
ಎಷ್ಟು?
Two forty nine ಅಲ್ವಾ? ಟೂ ನೈಂಟಿ ನೈನ್ ಹ್ಞೂ.
ಟೂ ನೈಂಟಿ ನೈನ್ ಇರೋದು ಇಲ್ಲಿ. ಅಲ್ಲಿ ಎಷ್ಟಾಗುತ್ತೆ ಅಷ್ಟೇ ಗೈಸ್ ಬಿಲ್ಲು. ಆ್ಯಂಡ್ ಅಷ್ಟು ಅಂದರೆ ಪ್ಯಾಂಟ್ಗಳು ಸ್ವಲ್ಪ ಕಲೆಕ್ಷನ್ ಇತ್ತು, ಮತ್ತು ಶಾರ್ಟ್ಸು ಟಾಪ್ಸು ಅಷ್ಟೊಂದು ಮಾಡ್ರನ್ ಆಗಿರಲಿಲ್ಲ, ಅದಕ್ಕೆ ನಾನು ತೊಗೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಸ್ಟಾಕ್ ಬರುತ್ತೆ ಅಂತ ಹೇಳಿದರೆ ಅವಾಗ ಹೋಗಿ ತೊಗೊಂಬರೋಣ ಅಂದ್ಬಿಟ್ಟು ಸ್ಟಾಕ್ ಎಲ್ಲ ಖಾಲಿ ಆಗಿತ್ತು. ಇದೊಂದು ಪ್ಯಾಂಟ್ನ ತೊಗೊಂಡೆ. ಇದು ಬಂದು eight ninety nine, ಅವ್ರದ್ದೇ ಬ್ರ್ಯಾಂಡ್ ಎಲ್ಲ.
Eight ninety nine.
ಮತ್ತು ಇಲ್ಲಿ ಹಿಂದ್ಗಡೆ ನನಗೆ ಕರೆಕ್ಟಾಗಿದೆ, ಸೊಂಟ ಆಗಲ್ಲ ಅಂತೀನಲ್ಲ, ಇದು ಸ್ಟ್ರೆಚಬಲ್ಲು. ಸೊ ಎಸ್ ಗೈಸ್, ಇಷ್ಟೇ ಇವತ್ತಿನ ವೀಡಿಯೋ. ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಕೆಲಸ ಇದೆ ಇನ್ನು ನಾನು ಮಲ್ಕೊಳ್ಳೋಷ್ಟರಲ್ಲಿ ಟೂ ಓ ಕ್ಲಾಕ್ ಆಗುತ್ತೆ ಗೈಸ್. ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಕಷ್ಟಪಟ್ಟರೆ ಮುಂದೆ ಸುಖ ಸಿಗೋದು. ಸುಮ್ಮನೆ ಯಾರ್ದೋ ದುಡ್ಡಲ್ಲಿ ಯಾರೋ ನಮ್ಮ ಅಪ್ಪ ಅಮ್ಮ ತಂದು ಕೊಡ್ತಾರೆ, ಯಾರೋ ನಮ್ಮ ಅತ್ತೆ ಮಾವ ಮನೆಗೆ ತಂದು ಹಾಕ್ತಾರೆ ಅಂದ್ಕೊಂಡು ಕೂತ್ರೆ ಯಾರೂ ಬೆಲೆ ಕೊಡಲ್ಲ. ನಾವು ದುಡಿದ್ರೇ ನಮಗೆ ಬೆಲೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಯಾರು ಬೈಕೋಬೇಡಿ ಹೋಟೆಲಲ್ಲಿ ಊಟ ಮಾಡಿದೆ ಅಂತ. ಇವತ್ತು ಮನೇಲಿ ಇರಲಿಲ್ಲ, ನಿನ್ನೆ ಇವತ್ತು ಎಲ್ಲ ಮನೇಲಿ ಇರಲಿಲ್ಲ, ಆ ಕಾರಣಕ್ಕೆ ಹೋಟೆಲಲ್ಲಿ ಊಟ ಮಾಡಿದೆ. ಕ್ಷಮೆ ಇರಲಿ. Thank you.